ನಮಸ್ಕಾರ ವೀಕ್ಷಕರೇ, uttara karnatakada adugegalige ಸ್ವಾಗತ. ಇವತ್ತು ನಾನು ಮೆಂತ್ಯ ಕಾಳಿನ ಹುಳಿ ಮತ್ತು ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ.
ರಾಗಿ ಮುದ್ದೆ ಮತ್ತು ಮೆಂತ್ಯ ಹುಳಿ ಮಾಡ್ತಾ ಇದ್ದೀನಿ. ಆ ಮೆಂತ್ಯ ಹುಳಿ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಮೊದಲಿಲ್ಲಿ ಹೇಳ್ತೀನಿ. ಒಂದು 4 ಒಣಮೆಣಸಿನ್ಕಾಯಿ ಮತ್ತು ಒಂದು 2 ಚಮಚದಷ್ಟು ಮೆಂತ್ಯ ಕಾಳನ್ನ ಒಂದು 15 ನಿಮಿಷದಕ್ಕಿಂತ ಮುಂಚೆನೇ ನೆನೆ ಇಟ್ಕೊಳ್ಬೇಕಾಗತ್ತೆ. ಈ ಮೆಂತ್ಯ ಕಾಳು ಮತ್ತು ಒಣಮೆಣಸಿನ್ಕಾಯಿ, ಮೆಂತ್ಯ ಕಾಳನ್ನು 2 ಚಮಚದಷ್ಟು ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಸಾಸಿವೆ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಹುಳಿ ಮಾಡ್ಕೊಳ್ಳೋದಕ್ಕೆ, ರುಬ್ಬೋದಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ಹೇಳ್ತೀನಿ. ಒಂದು ಸಣ್ಣ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಬೆಲ್ಲ, ಮತ್ತು ಒಂದು 2 ಟೀ ಸ್ಪೂನಷ್ಟು ಆಗುವಷ್ಟು ಒಣ ಕೊಬ್ಬರಿನ ತುಂಡುಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಒಂದೆರಡು ಚಮಚದಷ್ಟಾದರೆ ಸಾಕಾಗತ್ತೆ, ಜಾಸ್ತಿನೂ ಬೇಡ. ಒಣ ಕೊಬ್ಬರಿನೇ ತಗೊಳ್ಳಿ, ಹಸಿ ಕೊಬ್ಬರಿಗಿಂತ ಇದು ಒಣ ಕೊಬ್ಬರಿ ಚೆನ್ನಾಗಿರುತ್ತೆ. ಮತ್ತು ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಒಂದು ಸಣ್ಣ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ಸಣ್ಣದಿದ್ರೆ ಸಾಕಾಗತ್ತೆ, ಜಾಸ್ತಿ ಬೇಡ. ಮತ್ತು ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು ನಾರು ಮತ್ತು ಬೀಜನ ತೆಗೆದಿಟ್ಕೊಂಡಿದ್ದೀನಿ. ಇದು ಒಂದೆರಡು ತೊಳೆ ಎಷ್ಟಿದೆ. ಮೊದಲಿಗೆ ನಾವೇನು ಮಾಡೋಣ, ನೆನೆಸಿಟ್ಕೊಂಡಿರೋ ಮೆಂತ್ಯಕಾಳು ಮತ್ತು ಒಣ ಮೆಣಸಿನ್ಕಾಯಿನ ಹಾಕೊಂಡ್ಬಿಡೋಣ ಒಂದು ಜಾರ್ಗೆ. ಅದನ್ನ ರುಬ್ಕೊಳ್ಬೇಕಾಗತ್ತೆ. ಇಷ್ಟು ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಬ್ಬೋದಕ್ಕೆ ಹಾಕ್ತಾ ಇದ್ದೀನಿ. ಆ ನಂತರ ಒಗ್ಗರಣೆಗೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಒಣ ಕೊಬ್ಬರಿ ತುಂಡುಗಳನ್ನು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬೋದಕ್ಕೆ ಚೆನ್ನಾಗಿರುತ್ತೆ. ನಾನು ಸ್ಕಿಪ್ ಆಗಿತ್ತು, ಸಾರಿ ಫಾರ್ that. ಈಗ ಇದಕ್ಕೆ ನೀರು ಹಾಕ್ತಾನೆ ಮೊದಲು ರುಬ್ಕೊಳ್ಳೋಣ, ಆ ನಂತರ ಸ್ವಲ್ಪ ನೀರು ಹಾಕೊಳ್ಳೋಣ. ಹಾಗೆ ರುಬ್ಬಿದೆ, ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಳ್ತೀನಿ. ಈಗ ಇದನ್ನ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಇಡೋಣ. ಒಗ್ಗರಣೆಗೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಒಂದು 2 ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕೊಳ್ಳೋಣ. ಆ ನಂತರ ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿತಾ ಇದ್ದಂಗೆ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕಾಗತ್ತೆ. ಆ ನಂತರ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕ್ಕೊಳ್ಳೋಣ ಇವಾಗ. ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ ಅದು.
ನಂತರ ಈ ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ, ಒಂದು ಚಿಟಿಕೆಯಷ್ಟು. ಒಂದೆರಡು ತುಂಡು ಒಣ ಮೆಣಸಿನ ತುಂಡನ್ನು ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಆ ನಂತರ ಈ ರುಬ್ಬಿಟ್ಕೊಂಡಿರೋದು ಹಾಕೊಂಡ್ಬಿಡೋಣ ಇದಕ್ಕೆ. ಇದನ್ನ ಹಾಕಿದ ಮೇಲೆ ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ. ನಾನು ಈಗ ಜಾರ್ ತೊಳೆದಿದ್ದ ನೀರನ್ನೇ ಹಾಕ್ತೀನಿ, ಒಂದೆರಡು ಲೋಟದಷ್ಟು ಹಾಕ್ತೀನಿ. ಜಾಸ್ತಿ ಗಟ್ಟಿಯಾಗಿ ಇರಬಾರ್ದು, ಜಾಸ್ತಿ ನೀರಾಗಿ ಇರಬಾರ್ದು ಈ ಹುಳಿ. ನಾನು ರುಬ್ಬುವಾಗ ಉಪ್ಪು ಹಾಕಿದ್ದೆ, ನೋಡ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಹಾಕ್ತೀನಿ ಉಪ್ಪನ್ನು. ಯಾಕೆಂದರೆ ನಾವು ನೀರು ಆ್ಯಡ್ ಮಾಡಿರ್ತೀವಿ, ಸೊ ಒಂದು ಸ್ವಲ್ಪ ಹಾಕ್ಕೊಳ್ಬೇಕಾಗತ್ತೆ ಉಪ್ಪು. ಆ ನಂತರ ಬೆಲ್ಲ ಹಾಕ್ತಾಯಿದ್ದೀನಿ. ಈ ಮೆಂತೆ ಹುಳಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಎಲ್ಲ ವಯಸ್ಸಿನವರು ತಿನ್ಬೋದು. ಈ ಜ್ವರ ಅದೆಲ್ಲ ಬಂದಾಗ ಈ ಥರ ಒಂದು ಮುದ್ದೆ ಜೊತೆ ಈ ಮೆಂತೆ ಹುಳಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾಲ್ಗೆ ಕೂಡ ತುಂಬ ರುಚಿ ಕೊಡುತ್ತೆ ಇದು ಮೆಂತೆ ಹುಳಿ. ಇದು ನಮ್ಮ ಅತ್ತೆ ಕಡೆ ಮಾಡ್ತಾರೆ ಈ ಥರ ಒಂದು ಹುಳಿಯನ್ನು, ಮೆಂತೆ ಹುಳಿ ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೆ. ಇದು ನಮ್ಮ ಅತ್ತೆಯಿಂದ ಕಲ್ತಿರೋದು ಇದು ಮಾಡೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪಿನ ಸ್ವಲ್ಪ ಹಾಕ್ತೀನಿ ಇವಾಗ. ಇದನ್ನ ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಕುದ್ರೆ ಸಾಕು. ಒಂಚೂರು ಕುದೀತಿದ್ದಂಗೆ ಸ್ಟವ್ ಆಫ್ ಮಾಡ್ಕೊಂಡು ಬಿಡಬೇಕು. ಬಾಣಂತಿಯರಿಗೂ ಕೂಡ ಇದು ಒಂದು ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ನಾನು ಇನ್ನೊಂದು ವಿಷಯನ ಹೇಳೋದನ್ನು ಮರೆತೆ. ಮೆಂತೆ ಕಾಳನ್ನು ಇಲ್ಲಿ ನಾನು ಹುರಿದಿಲ್ಲ, ಹಾಗೆ ಹಸಿ ಮೆಂತೆ ಕಾಳನ್ನೇ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೆ. ಈಗ ನೋಡಿ ಕುದೀತಾ ಇದೆ. ಇವಾಗ ಸಾಕು, ಒಂದು ಕುದಿ ಬಂದರೆ ಇದು ಸಾಕು. ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಮುದ್ದೆ ಮಾಡೋದಕ್ಕೆ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಒಂದು 2 ಟೀ ಸ್ಪೂನ್ನಷ್ಟು ನಾನು ರಾಗಿ ಹಿಟ್ಟನ್ನು ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನಾನು ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿಬಿಟ್ಟು ಗಂಟಿಲ್ದೇ ಇರೋಂಗೆ ಕಲಸ್ಕೊಳ್ತೀನಿ ಮೊದಲಿಗೆ. ಇಲ್ಲಿ 2 ಟೀ ಸ್ಪೂನಷ್ಟು ಮಾತ್ರ ತಗೊಂಡಿದ್ದೀನಿ ರಾಗಿ ಹಿಟ್ಟನ್ನು. ಕುದೀತಾ ಇದೆ. ನಾನು ಈ ಕಲಸಿಟ್ಕೊಂಡಿರೋ ರಾಗಿ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದೆರಡು ನಿಮಿಷದವರೆಗೂ ಕುದಿಸ್ತೇನೆ ಇದನ್ನ. ಈಗ ಇದು ಗಂಜಿ ಹದದಲ್ಲಿರುತ್ತೆ ಇದು. ಈಗ ಇದು ಕುದೀತಾ ಇದೆ. ನಾನು ಒಂದು ಸೌಟ್ನಿಂದ ಒಂದು 3 ಸೌಟ್ನಷ್ಟು ನಾನು ಆ ಗಂಜಿಯನ್ನು ಒಂದು ಸಣ್ಣ ಪಾತ್ರೆಗೆ ತೆಗಿತಾ ಇದ್ದೀನಿ. ಯಾಕೆ ಅಂತ ನಿಮಗೆ ಆಮೇಲೆ ಗೊತ್ತಾಗತ್ತೆ.
ಈಗ ತೆಗೆದ್ಬಿಟ್ಟು ಈಗ ಹಿಟ್ಟು ಹಾಕ್ತೀನಿ ನಾನು. 1 ಕಪ್ನಷ್ಟು ಹಿಟ್ಟು ಹಾಕ್ಬಿಟ್ಟು ಇದನ್ನ ಮಿಕ್ಸ್ ಮಾಡ್ಕೊಳ್ಳಲ್ಲ, ಹಾಗೆ ಮುಚ್ಚಿಬಿಡ್ತೀನಿ. ಈಗ ಒಂದು ಪ್ಲೇಟ್ ಮುಚ್ಕೊಂಡ್ಬಿಡೋಣ. ಒಂದು ಪ್ಲೇಟ್ನ ಮುಚ್ಚಿ ನಾವು 10 ನಿಮಿಷದವರೆಗೂ ಇದನ್ನ ಕುದಿಯೋದಕ್ಕೆ ಬಿಡೋಣ. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ ಇವಾಗ. ಒಂದು 10 ನಿಮಿಷದವರೆಗೂ ಸಣ್ಣ ಉರಿಯಲ್ಲಿ ಕಂಪ್ಲೀಟ್ ನಾನು ಸಣ್ಣ ಉರಿ ಇಟ್ಕೊಂಡಿದ್ದೀನಿ ಇಲ್ಲಿ. ಅದರಲ್ಲಿ ಒಂದು 8ರಿಂದ 10 ನಿಮಿಷದವರೆಗೂ ಬೇಯಲಿ ಇದು ಮುದ್ದೆ ಹಿಟ್ಟು ಬೇಯಲಿ. ಈಗ 10 ನಿಮಿಷ ಆಗಿದೆ. ಇವಾಗ ನೋಡಿ, ಕುದಿ ಚೆನ್ನಾಗಿ ಇದು ಹಿಟ್ಟು ಬೆಂದಿದೆ. ಈ ಟೈಮ್ನಲ್ಲಿ ಏನು ಮಾಡೋಣ, ಒಂದು ಕೋಲ್, ಮುದ್ದೆ ಕೋಲ್ ಇರುತ್ತೆ, ಅದನ್ನ ತಗೊಳ್ಬೇಕು. ನಾನಿಲ್ಲಿ ಚಪಾತಿ ಉದ್ದದ ಕೋಲ್ ತಗೊಂಡಿದ್ದೀನಿ, ಹತ್ತುಡಿ ಲಟ್ಟಣಿಗೆ ಅಂತ ಹೇಳ್ತಾರಲ್ಲ ಅದನ್ನ ತಗೊಂಡಿದ್ದೀನಿ. ಅದರಿಂದ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗಂಟಿಲ್ಲದೆ ಇರೋಂಥ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ನಮ್ಮ ಅತ್ತೆಯಿಂದ ಕಲ್ತಿರೋದು ಇದು ಮುದ್ದೆ ಮಾಡೋದನ್ನ, ಈ ಒಂದು ವಿಧಾನವನ್ನ. ಮುದ್ದೆ ಮತ್ತು ಮೆಂತೆ ಹುಳಿ ಇವೆರಡು ನನಗೆ ನಮ್ಮ ಅತ್ತೆಯಿಂದ ಕಲ್ತಿರೋದು ಇವೆರಡೂ. ಅವರು ದಾವಣಗೆರೆ ಕಡೆದವರು. ಸೊ ಹಿಂಗಾಗಿ ಮುದ್ದೆನ ಚೆನ್ನಾಗಿ ಮಾಡ್ತಾರೆ ಅವರು, ಮುದ್ದೆ ಮತ್ತು ಮೆಂತೆ ಹುಳಿ. ಮತ್ತು ಇದ್ರ ಜೊತೆ ನಮ್ಮ ಒಂದು uttara karnatakada ಕಡೆ ಇದು ಜೋಳದ ಮುದ್ದೆ ಮತ್ತು ಶೇಂಗಾ ತಂಬಳಿ ಅಂತ ಹೇಳ್ತಾರೆ, ಅಥವಾ ಶೇಂಗಾ ಸಾರು ಅಂತಲೂ ಹೇಳ್ತಾರೆ, ತಂಬಳಿ ಅಂತಲೂ ಹೇಳ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಮಾಡಿ ತೋರಿಸ್ತೀನಿ ನಮ್ಮ ಕಡೆ ಒಂದು ಮಾಡುವಂತಹ ವಿಧಾನವನ್ನು. ಇದು ನಮ್ಮ ಅತ್ತೆಯಿಂದ ಕಲ್ತಿರೋದು. ಇದು ದಾವಣಗೆರೆ ಸೈಡ್ ಈ ಥರ ಚೆನ್ನಾಗಿ ಮಾಡ್ತಾರೆ ಈ ಥರ ಮುದ್ದೆ ಒಂದು ವಿಧಾನವನ್ನು. ಇವಾಗ ಏನು ಮಾಡ್ತೀನಿ, ನಾನಿಲ್ಲಿ ಏನು ಎತ್ತಿಟ್ಕೊಂಡಿದ್ನಲ್ಲ ಈ ಗಂಜಿಯನ್ನು, ರಾಗಿ ಗಂಜಿನ, ಅದನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಉರಿ ಸ್ವಲ್ಪ ಸಾಧ್ಯವಾದಷ್ಟು ಸಣ್ಣ ಉರಿಯಲ್ಲೇ ಇದನ್ನ ಮುದ್ದೆನ ಬೇಯಿಸ್ಕೊಳ್ಬೇಕಾಗತ್ತೆ. ಮುದ್ದೆ ಗಟ್ಟಿ ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಳ್ಳಿ. ನಾನು ಇಲ್ಲಿ 2.5 ಲೋಟದಷ್ಟು ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೆ. ಅರ್ಧ ಲೋಟದಷ್ಟು ನೀರನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೆ. ಈ ಗಂಜಿ ಹಿಟ್ಟು ಕಲಸೋದಕ್ಕೆ ಒಣ ಹಿಟ್ಟು 2 ಚಮಚದಷ್ಟು ಹಾಕಿ ಕಲಸಿದ್ನಲ್ಲ, ಅದನ್ನು ಕಲಸೋದಕ್ಕೆ ಒಂದು ಅರ್ಧ ಕಪ್ನಷ್ಟು ತೊಗೊಂಡಿದ್ದೆ. ಸಾರಿ, ಲೋಟ ಅಂತ ಹೇಳಿದೆ, ಸಾರಿ, ಕಪ್ನ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ಎಲ್ಲ ಮುದ್ದೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು 5 ನಿಮಿಷದವರೆಗೂ ನಾವು ಇದನ್ನ ಸಣ್ಣ ಉರಿಲಿ ಬೇಯಿಸೋದಕ್ಕೆ ಬಿಡೋಣ.
ಈಗ 5 ನಿಮಿಷ ಆಗಿದೆ. ಇವಾಗ ಸ್ಟೋವ್ ಆಫ್ ಮಾಡ್ಕೊಂಡ್ಬಿಟ್ಟು ನಾವು ಪ್ಲೇಟ್ಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಪ್ಲೇಟ್ಗೆ ನೀರು ಹಚ್ಕೊಂಡಿದ್ದೀನಿ. ನಿಮಗೆ ಬೇಕಾದ ಸೈಜ್ನಲ್ಲಿ ನೀವು ಉಂಡೆ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಈ ಸೈಜ್ನಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ನೀವು ರೆಡಿ ಮಾಡ್ಕೋಬೋದು. ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ರೆ ಅದು ಕೈಗೆ ಅಂಟ್ಕೊಳ್ಳಲ್ಲ. ಈ ಥರ ಸ್ವಲ್ಪ ಬಿಸಿ ಇರುತ್ತೆ, ಸುತ್ತಾ ಇರುತ್ತೆ. ನೋಡಿ, ನಾನು ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಈ ಥರ ಉಂಡೆಗಳನ್ನು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ರಾಗಿ ಮುದ್ದೆ ರೆಡಿ ಆಯಿತು. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಒಂದು ನಮ್ಮ ಅತ್ತೆಯಿಂದ ಕಲ್ತಿರುವಂತಹ ದಾವಣಗೆರೆ ಸ್ಟೈಲ್ನಲ್ಲಿ ಮಾಡಿರುವಂತಹ ಈ ರಾಗಿ ಮುದ್ದೆ ಮತ್ತು ಮೆಂತೆ ಹುಳಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ನೀವೇನಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿದರೆ ನಿಮಗೆ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿರೋದು ನೋಟಿಫಿಕೇಷನ್ ಬರುತ್ತೆ. ಆವಾಗ ತಕ್ಷಣವೇ ವಿಡಿಯೋ ನೋಡ್ಬೋದು. ನಮಸ್ಕಾರ, ಧನ್ಯವಾದಗಳು.